Super super. ಏನಂದ್ರೆ ಒಂದು ವಿಶೇಷತೆ, ಇವನ್ ಲವ್ ಸ್ಟೋರಿಗೂ ಸೂಟ್ ಆಗ್ತಾನೆ, ಆಕ್ಷನ್ಗೂ ಸೂಟ್ ಆಗ್ತಾನೆ, ಬಾಡಿನೂ ಚೆನ್ನಾಗಿ ಬೆಳೆಸ್ಯಾನೆ, ಡ್ಯಾನ್ಸು ಮಾಡ್ತಾನೆ. ಆ? ಏನಪ್ಪ, ಎಲ್ಲರೂ ಹೃತಿಕ್ ರೋಷನ್ ಶುರು ಮಾಡ್ಬಿಟ್ಟಿದ್ರು ಆಲ್ರೆಡಿ ನಿನಗೆ. ಆ?
ಸರ್, ನಿಮ್ಮಿಂದ ಇದು ಇಷ್ಟೊಂದು ಕಾಂಪ್ಲಿಮೆಂಟ್ಸ್ ಬರ್ತಾ ಇರೋದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೆಕ್ಸ್ಟ್ ಲೆವೆಲ್ ಗ್ರೇಟ್ ಅಂತ ಫೀಲಿಂಗ್ ಅನಿಸ್ತಾ ಇದೆ. Thank you so much, sir.
ಏನಿಲ್ಲಪ್ಪ, ಇನ್ನೋಸೆನ್ಸ್ ಉಳಿಸ್ಕೋ ಸಾಕು. ಎಷ್ಟು ಇನ್ನೋಸೆಂಟ್ ಅಪ್ಪ ನೀನು ನಿಜವಾಗ್ಲೂ.
Uppi sir.
ಅದೊಂದೇ ದೊಡ್ಡ ಕಷ್ಟ ಉಳಿಸ್ಕೊಳ್ಳೋದು, ಕರೆಕ್ಟ್ ಅಲ್ವಾ? ಎಲ್ಲ ಕಿಲಾಡಿಗಳಾಗ್ಬಿಡ್ತೀವಿ ನಾವು. ಆ ಇನ್ನೋಸೆನ್ಸ್ ಹೋಗ್ತಿದ್ದಾಗ ಎಲ್ಲ ಒಟ್ಟಾಗತ್ತೆ, ಕರೆಕ್ಟ್ ಅಲ್ವಾ? ನೋಡಿ ಎಷ್ಟು ಇನ್ನೋಸೆಂಟ್ ಫೇಸ್ಗಳು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಎಲ್ಲ ಯಂಗ್ಸ್ಟರ್ಸು ಆ ಯಂಗ್ ಏಜಲ್ಲಿ ಭಾಳ ಇನ್ನೋಸೆಂಟ್ ಆಗಿರ್ತೀವಿ. ಕೆಲವರು ವಯಸ್ಸಾದ್ಮೇಲೆ ಅದು ಉಳಿಸ್ಕೊಂಡಿರ್ತಾರೆ, ಬಟ್ ಕೆಲವ್ರು ಕಳ್ಕೊಂಡ್ಬಿಡ್ತಾರೆ, ನನಗೆಲ್ಲ ಗೊತ್ತು ನನಗೆಲ್ಲ ಗೊತ್ತು ಅಂತ. ನೀವು ನನ್ನ ಎಷ್ಟು ಬುದ್ಧಿವಂತ ಆದ್ರೂ ನನಗೆ ಗೊತ್ತು ನಾನು ದಡ್ಡ ಅಂತ. <laughs> ಇನ್ನೋಸೆಂಟ್ ಉಳಿಸ್ಕೊಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ, ಬಟ್ ಇದು ರಿಯಲ್ ಇನ್ನೋಸೆನ್ಸ್. ಇದು ಸೂಪರ್ ಆಗಿದೆ, ಒಳ್ಳೇದಾಗ್ಲಪ್ಪ. I wish you all the best, God bless you and ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಓಕೆನಾ? ಆಮೇಲೆ ನನ್ನ ಡೈಲಾಗ್ ಒಂದು ಯಾರೋ ಹೇಳಿದ್ರು, ಅದು ಹೇಳಿ ಅಂತ, ಅದೊಂದು ಹೇಳ್ಬಿಡ್ತೀನಿ, ಅದನ್ನು ಮತ್ತೆ ಇನ್ನೊಂದ್ಸತಿ ಜ್ಞಾಪಿಸ್ಕೊಳ್ಳಿ. ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. ನಾವು ಕನ್ನಡ ಚಿತ್ರಗಳಿಗಿಂತ ಬೇರೆ ಭಾಷೆ ಚಿತ್ರನೇ ಜಾಸ್ತಿ ನೋಡ್ತೀವಿ ಜಡ್ಜಮ್ಮ. ಹಂಗೆ ಆಗಬಾರ್ದಲ್ಲವೋ, ನಾವು ನಿಜವಾದ ವಿಶಾಲ ಹೃದಯದವರಾಗಬೇಕಲ್ಲವೋ? ಓಕೆ, ಇದು ಬರೀ ಕನ್ನಡಿಗರಿಗಲ್ಲಪ್ಪ, ಎಲ್ಲರಿಗೂ ಹೇಳ್ತಿರೋದು. ಇಲ್ಲಿರೋರೆಲ್ಲ ಕನ್ನಡಿಗರೇ. ತೆಲುಗು ಅವರು, ತಮಿಳವರು, ಹಿಂದಿಯವರು ಎಲ್ಲ ಕರ್ನಾಟಕದಲ್ಲಿ ಇದ್ರೆ ಅವರೆಲ್ಲ ಕನ್ನಡಿಗರೇ, ಓಕೆನಾ? ಓಕೆ, ಎಲ್ಲ ಒಂದು ಡೈಲಾಗ್ ನಲ್ಲ ಇರ್ಕಾ ಅಚ್ಚಾ ಹೇ, thank you.